ಹಾಯ್, ಹಲೋ, ನಮಸ್ತೆ, welcome to ನಿಮ್ಮ basavaraju YouTube channel. Friends, ಈ ವಿಡಿಯೋದಲ್ಲಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಇದಾಗಿರುತ್ತೆ. ಅದರಲ್ಲೂ ಸಹ ಅಡಿಕೆ ಬೆಳೆಗಾರರಿದ್ದರೆ ಅವರಿಗೆ ತುಂಬ ಉಪಯುಕ್ತವಾದ ಮಾಹಿತಿ ಇದಾಗಿರುತ್ತೆ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ಅಡಿಕೆ ಗಿಡಗಳಲ್ಲಿ, ಅದರಲ್ಲೂ ಐದು ವರ್ಷ ಅಥವಾ ಅದಕ್ಕಿಂತ ಚಿಕ್ಕ ಗಿಡಗಳಿಗೆ ಬಿಳಿ ಮತ್ತು ಕೆಂಪು ಏನುಗಳ ದಾಳಿ ಜಾಸ್ತಿ ಆಗಿದೆ. ಮತ್ತು ಇನ್ನೊಂದು ರೋಗ ಬರ್ತಾ ಇದೆ, ಅದು ಯಾವುದು ಅಂದರೆ ಸುಳಿ ಕೊಳೆ ರೋಗ ಅಂತ. ಇದ್ರ ಬಗ್ಗೆ ಹೇಳೋದಾದ್ರೆ, ನೀವೇನಾದರೂ ಅಡಿಕೆ ಗಿಡಗಳ ಹತ್ರ ಹೋಗಿ ಸುಳಿನ ನೀವು ಎಳೆದ್ರೆ ಅದು ಹೊರ ಬರ್ತಿದೆ ಮತ್ತು ಅದಕ್ಕೆ ನೀರು ತುಂಬಿಕೊಂಡು ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ. ಸೊ ಲಕ್ಷಣ ಕಂಡು ಬಂದಲ್ಲಿ ಕಾಪರ್ ಆಕ್ಸಿಕ್ಲೋರೈಡ್ ಎಂಬ ಔಷಧಿಯನ್ನು ಪ್ರತಿ ಲೀಟರ್ ನೀರಿಗೆ ಮೂರು ಗ್ರಾಮ್ನಷ್ಟು ಬೆರೆಸಿ ನೀವು ಸುಳಿಗೆ ಸ್ಪ್ರೇನ ಮಾಡಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟ್ ಇನ್ನೊಂದೇನು ಅಂದರೆ, ಯಾವುದೋ ಯಾವುದೇ ಪೆಸ್ಟಿಸೈಡ್ಸ್ ಅಥವಾ ಔಷಧಿಯ ಜೊತೆಗೆ ನೀವು ಇದನ್ನು ಸಿಂಪಡಿಸಬಾರದು. ಇದಾಕಿ ನೀವು ಏಳು ದಿನಗಳ ನಂತರ ಪ್ರತಿ ಲೀಟರ್ ನೀರಿಗೆ ಪ್ರೊಪಗೇಟ್ ಎರಡು ಎಮ್ ಎಲ್, ಗ್ರೀನ್ ಪ್ಲಸ್ ಮೂರು ಎಮ್ ಎಲ್, ಗ್ರೋತ್ ಪ್ಲಸ್ ಮೂರು ಎಮ್ ಎಲ್, ಸೊ ಇಷ್ಟನ್ನು ನೀವು ಎಲೆಗಳು ಚೆನ್ನಾಗಿ ನೆನೆಯುವಂತೆ ನೀವು ಸ್ಪ್ರೇನ ಮಾಡಬೇಕಾಗುತ್ತೆ. ಈ ಔಷಧಿನ ನೀವು ಹದಿನೈದು ದಿನಗಳ ಅಂತರದಲ್ಲಿ ಎರಡು ಸಾರಿ ನೀವು ಸ್ಪ್ರೇನ ಮಾಡಬೇಕಾಗುತ್ತೆ. ಅಂದರೆ ಫಿಫ್ಟೀನ್ ಡೇಸ್ ಗ್ಯಾಪಲ್ಲಿ ನೀವು ಟೂ ಟೈಮ್ಸ್ನ ನೀವು ಸ್ಪ್ರೇನ ಮಾಡಬೇಕಾಗುತ್ತೆ. ಇದಾದ ನಂತರ ನೀವು ಬೇರಿಗೆ ರೂಟ್ ಪ್ರೋ ನೂರು ಗ್ರಾಮ್, ಡಿ ಎ ಪಿ ನೂರೈವತ್ತು ಗ್ರಾಮ್, ಪೊಟ್ಯಾಶ್ ನೂರು ಗ್ರಾಮ್ ಪ್ರತಿ ಗಿಡಕ್ಕೆ ಒಂದೂವರೆ ಅಡಿ ದೂರದಲ್ಲಿ ನೀವು ಈ ಔಷಧಿಯನ್ನು ಕೊಡಬೇಕಾಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಸುಳಿ ಕೊಳೆ ರೋಗ ಮತ್ತು ಏನು ದಾಳಿ ಮಾಡುವುದು ಕಡಿಮೆ ಆಗುತ್ತದೆ ಅಂತಲೇ ಹೇಳ್ಬೋದು. ಇದಾಗಿದ್ದು ಇವತ್ತಿನ ಅಡಿಕೆ ಗಿಡಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.